ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮುಸ್ಸಂಜೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಸ್ಸಂಜೆ ವೃದ್ಧರ ಎರಡನೇ ಬಾಲ್ಯದ ಅನಾವರಣ ಕಾರ್ಯಕ್ರಮ. ಕೇಳುಗರೆ, ಇವತ್ತಿನ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ವೃತ್ತಿ ಜೀವನ, ವೃದ್ಧಾಪ್ಯ ಜೀವನ ಹಾಗೂ ಸ್ವಾಸ್ಥ್ಯ ಜೀವನದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ Nemmanahalli ಗ್ರಾಮದ ಶ್ರೀಯುತ ಸೋಮಾಚಾರಿರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ಅನುಭವದ ವಿಚಾರಗಳನ್ನು ತಿಳಿದು ಬರೋಣ. ಯಜಮಾನ್ರೆ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಾವು ನಮ್ಮದು Nemmanahalli ಗ್ರಾಮ, Saragur.
ನಿಮ್ಮ ಪರಿಚಯ ಮಾಡಿಕೊಡಿ.
ನಾವು 30 ವರ್ಷದಿಂದ ಅನುಭವಿಸ್ಕೊಬಂದು ಎಲ್ಲ ಕಷ್ಟ ಸುಖ ಎಲ್ಲನೂ ಅಂಬ್ಲಿ ಕುಡಿದು ಚಕಟೆ ಸೊಪ್ಪು ತಿಂದು ಬೇಕಾದಷ್ಟು ಕಷ್ಟ ಬಿದ್ದು ನೀರಿನ ಸಲುವಾಗಿ. ಆದರೆ ಇವಾಗಲೂ ನಮ್ಗೆ ನೆಮ್ಮದಿ ಇಲ್ಲ. ಯಾಕೆ ನಮ್ಮ ಮನೇಲಿ ನಮ್ಮ ಹೆಂಗಸರು, ನಮ್ಮ ಮಗ, ನಮ್ಮ ಸೊಸೆ 4 ಜನ ಇದ್ದೀವಿ.
ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ? ಎಷ್ಟು ವರ್ಷ ಇವಾಗ ನಿಮಗೆ?
ಈಗ ಇನ್ನೂ 60 ವರ್ಷ ತುಂಬಿಲ್ಲ.
60 ವರ್ಷ.
ಇನ್ನೇನೋ ರಿಟೈರ್ಡ್ ಆಗೋ ಟೈಮ್ ಬಂತು. ನಮಗೇನೂ ಆದಾಯ ಮಾಡಿಕೊಟ್ಟಿಲ್ಲ. ನಾವು ಇಷ್ಟು ಅನುಭವಿಸ್ಕೊಬಂದು ಈಗಲೂ ನಮಗೆ ನೆಮ್ಮದಿ ಇಲ್ಲ.
ಎಷ್ಟು ಜನ ಮಕ್ಕಳು ಯಜಮಾನ್ರೆ ನಿಮಗೆ?
ನಮಗೆ 4 ಜನ ಮಕ್ಕಳು.
4 ಜನ. ಏನೇನ್ ಮಾಡ್ತಿದ್ದಾರೆ ಅವರು?
ಅವರು ಆರಾಮ್ ಕೆಲಸ ಮಾಡ್ತಾರೆ.
ಆರಂಭ. ನೀವು ವಾಟರ್ ಮ್ಯಾನ್ ಆಗಿ ಸುಮಾರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು 20-35 ವರ್ಷದಿಂದವೇ ಮಾಡ್ತಾವೆ.
ನೆಮ್ಮನಹಳ್ಳಿನೇ ಮಾಡ್ತಾ ಇದ್ದೀರಾ?
ಹಾಂ,
ಅದರ ವೃತ್ತಿ ಜೀವನದ ಅನುಭವ ಹಂಚ್ಕೊಳ್ಳಿ. ವಾಟರ್ ಮ್ಯಾನ್ ಆಗಿ ನೀವು ಏನೇನು ಕಷ್ಟಗಳನ್ನ ಅನುಭವಿಸಿದ್ದೀರಾ, ಆಮೇಲೆ ಏನೇನು ಸವಾಲುಗಳನ್ನ ಅನುಭವಿಸಿದ್ದೀರಾ?
ನಾವು ಪೈಪ್ ತೋಡೋದು, ಗುಂಡಿ ಹೊಡೆಯೋದು, ಸುಮಾರು ಕಷ್ಟ ಬಿದ್ದು ಪೈಪೆಲ್ಲ ಎತ್ಕೊಳೋದು, ಜೋಡಿಸೋದು, ಹಿಂದಕ್ಕೆ ಹೊಸ ಟ್ಯಾಂಕಿ ಒಂದು ರೆಡಿ ಮಾಡ್ದೋ.
ಕೋಟೆಗೆ ಹೋಗಿ ಅದೊಂದು ಮಾಡಿಸ್ತು, ಎಲ್ಲ ಮಾಡಿಸಿ ಈಗಲೂ ನೆಮ್ಮದಿ ಇಲ್ಲ.
ಇವಾಗ ನೀವು ನೀರು, ನಿಮ್ಮ ಊರಿಗೆ ನೀರಿನ ಸೌಲಭ್ಯಗಳನ್ನೆಲ್ಲ ಒದಗಿಸಿ ಕೊಡ್ತಾ ಇದ್ದೀರಾ?
ಒದಗಿಸ್ಕೊಡ್ತಾ ಇದ್ದೀವಿ.
ಆಗ ಹೇಗಿತ್ತು ನೀರಿಗೆ? ಏನೇನ್ ಮಾಡ್ತಿದ್ರಿ ನೀರಿಲ್ದಿದ್ದಾಗ?
ಆವಾಗ ಬೀದಿಲಿ ಎಲ್ಲ ನಲ್ಲಿ ಮಡಗಿದ್ರು. ಈಗ ಮನೆ ಮನೆಗೆ ಎರಡೆರಡು ಮೂರು ಮೂರು ನಲ್ಲಿ ಮಡಿಸ್ಕೊಂಡಾರೆ.
ಬಹುಗ್ರಾಮ ಕುಡಿಯೋ ನೀರು ಯೋಜನೆಯಲ್ಲಿ ಮನೆ ಮನೆಗೂ ಗಂಗೆ ಮಾಡಿಸ್ಕೊಂಡವ್ರೆ.
ಹ್ಞೂ ಹ್ಞೂ ಎರಡೆರಡು ಮೂರು ಮೂರು ಮಡಿಸ್ಕೊಂಡಾರೆ. ಅದರಿಂದ ನೀರಿಗೆ ಭಾಳ ಅಭಾವ.
ಹ್ಮ್
ಇವಾಗೇನಂದ್ರೆ ನೀರು ಫುಲ್ ನೀರು ಬೇಕು. ನೀರು ಒಂದು ಟ್ಯಾಂಕಿ ನೀರು ಸಾಲಲ್ಲ.
ಹ್ಮ್
ಏನು ಬೈಯೋದು ಆಡೋದು ಹಿಂಗೆ ಮಾಡ್ತಾರೆ. ಹೆಂಗೆ ಅನ್ಭೋಗಿಸ್ಕೊ ಹೋಯ್ತಾವಿ ನಾವು, ಇನ್ನೇನು ಮಾಡೋಕ್ಕದ್ದು.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಅನ್ಕ ಆಡ್ಕೊಂಡು ಅನ್ಕಳಿ ಆಡ್ಕಳಿ ಅಂದ್ಬಿಟ್ಟು ನಾವು ಅನುಭವಿಸ್ಕೊಂಡು ಮಾಡ್ತಾವಿ.
ಹಾ, ನಿಮ್ಮ ಬಾಲ್ಯ ಜೀವನ ಹೇಗಿತ್ತು?
ಇನ್ನು
ಏನೇನ್ ಕಷ್ಟಗಳನ್ನ ಅನುಭವಿಸಿದ್ದೀರಾ?
ನಾವು ಕಷ್ಟಗಳು ಅಂದ್ರೆ ಚಕಟೆ ಸೊಪ್ಪು ತಿಂದು, ಕರ್ಲ ತಿಂದು, ಹುಳ್ಳಿಕಾಳು ತಿನ್ಕೊಂಡು ಬೇಕಾದಷ್ಟು ಕಷ್ಟ ಬಿದ್ದೀವಿ ನಾವು.
ಹ್ಮ್ ಹ್ಮ್
ಇನ್ನೂ ಗೌರ್ಮೆಂಟಿಂದ ನಮಗೇನು ಸಹಾಯ ಮಾಡಿಲ್ಲ.
ಹ್ಮ್.
ಇಲ್ಲಿವರೆಗಂಟು ಸಹಾಯ ಮಾಡಿಲ್ಲ. ಒಂದು ಮನನೂ ಸಹಾಯ ಮಾಡಿಲ್ಲ, ಒಂದು ಕೊಟಕ್ಕೂ ಸಹಾಯ ಮಾಡಿಲ್ಲ.
ಮತ್ತೆ ಹೇಗ್ ಜೀವನ ಮಾಡ್ತಾ ಇದ್ದೀರಾ?
ಜೀವನ ಅಂದರೆ ಈಗ ನಮ್ಮ ಸಂಬಳದಲ್ಲಿ ಬರೋದು ಗೇಯೋದ್ರಲ್ಲಿ ಹೆಂಗೆ ಹೊಸ ಹೊಸ ಕಟ್ಸ್ಕೊಂಡು ಹೆಂಗೆ ನ್ಯಾರ ಮಾಡ್ಕೊವಾಮಿ.
ಹ್ಮ್. ನಿಮ್ ಜೀವನಕ್ಕೆ ಸಾಕಾಗುತ್ತಾ?
ನಮ್ಮ ಜೀವನಕ್ಕೆ ಸಾಕಾಗಲ್ಲ, ಏನು ಮಾಡೋಕ್ಕದ್ದು, ಹೆಂಗೆ ಹೋಗ್ಬೇಕಲ್ಲ, ಉಳ್ಬೇಕಲ್ಲ ಬಂಡಿ, ಉಳಿಸ್ಕೊ ಹೋಯ್ತಾಮಿ, ಇನ್ನೇನು ಮಾಡೋಕ್ಕದ್ದು.
ಹ್ಮ್ ಹ್ಮ್.
ಇಲ್ಲ ಅಂದರೆ ಯಾರು ಕೊಟ್ಟರು, ಹೆಂಗೆ ಮಾಡ್ಕೊ ಹೋಯ್ತಾ ಇರ್ಬೇಕು.
ನೀವು ಅವಾಗ ಶಾಲೆಗೆ ಏನಾದ್ರು ಹೋಗಿದ್ರಾ?
ಶಾಲೆಗೆ ಮೊದಲು ಇಸ್ಕೂಲಲ್ಲಿ ಸೇರಿದ್ದು ಬಿಟ್ಬಿಟ್ಟವು.
ಹ್ಮ್.
ಅವಾಗ ಏನಂದ್ರೆ
ಎಷ್ಟನೇ ಕ್ಲಾಸ್ ತನಕ ಹೋಗಿದ್ದೀರಾ?
ನಾವು 5ನೇ ಕ್ಲಾಸ್ ಗಂಟೆ ಹೋಗಿದ್ದು, ಆಚೆಗೆ ಹೋಗ್ಲಿಲ್ಲ.
ಹಾ ಹಾ ಹಾ.
ಆಗಿನ ಶಿಕ್ಷಣ ಇದು ಅಂದರೆ ನಮ್ಗೆ ಎಲ್ಲ ಭೀ ಕರ್ಲ ಸಾರು ಮಾಡಲಿ ರುಚಿ ಇತ್ತು, ಸೊಪ್ಪು ಸಾರು ಮಾಡಲಿ ರುಚಿ ಇತ್ತು. ಇವಾಗೆಲ್ಲ ಗೌರ್ಮೆಂಟ್ ಗೊಬ್ಬರ ಏನೂ ರುಚಿ ಇಲ್ಲ.
ಹ್ಮ್ ಹ್ಮ್
ಹಾಂ, ಅವು ಮೆಣ್ಸಿನ್ಕಾಯಿ ಚಿಮಿಕ ತಿಂದರೂ ರುಚಿ ಇತ್ತು. ಇವಾಗ ಯಾವುದೂ ರುಚಿ ಇಲ್ಲ, ಎಲ್ಲ ಗೌರ್ಮೆಂಟ್ ಗೊಬ್ಬರ.
ಹ್ಮ್ ಹ್ಮ್.
ಹಾಂ, ಈಗೇನಂದ್ರೆ
ಆಗೆಲ್ಲ ಕೊಟ್ಟಿಗೆ ಗೊಬ್ಬರಗಳನ್ನ ಬಳಸಿ ಮಾಡ್ತಿದ್ರು.
ಕೊಟ್ಕ ಗೊಬ್ಬರ ಊಡೋದೇ ಆಯ್ತಿತ್ತು 2 ತಿಂಗ 3 ತಿಂಗ.
ಆಮೇಲೆ ಬಗ್ಗೆ.
ಆಗ ಭಾರಿ ಕುತಿಷ್ಠವಾಗಿ ಭಾರಿ ಸವಿಲವಾಗಿತ್ತು ಬಿಡಿ ಯಾವುದುವ ಆಗಿನ ಜೀವನ.
ಹ್ಮ್
ಈಗ 4-5 ವರ್ಷದಿಂದ ಈಚೆಗೆ ಶರೀರ ಎಲ್ಲ ಡೌನು ಆಗೋಯ್ತು.
ಹ್ಮ್ ಹ್ಮ್
ಇತ್ತಾಗ ಬಿತ್ತೋದು ಬೆಳೆಯೋದು ಇವು ಎಲ್ಲ ಕಮ್ಮಿ ಆಗೋದು.
ಹ್ಮ್ ಹ್ಮ್
ಒಂದಕ್ಕೊಂದು ಒಂದಕ್ಕೊಂದು ಪ್ರಾಬ್ಲಮ್ಮು ಎಲ್ಲ ಬರೀ ಇದೇ ಕಟ್ಪಟ. ತಿಂದರೂ ನೆಮ್ಮದಿ ಇಲ್ಲ, ಉಂಡ್ರೂ ನೆಮ್ಮದಿ ಇಲ್ಲ. ಹಿಂಗೆ ಈ ಥರ ಕಾಲ ಕಳ್ಕೊಂಡು ಜೀವನ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಶರೀರ ಒಂದು ದಿನ ಇದ್ದದ್ದು ಇನ್ನೊಂದು ದಿನ ಇರೋಲ್ಲ.
ಹ್ಮ್
ಸೇದು ಬಾದ್ನಿ ಏನೇನೋ ತೋರ್ತಾ ಇರೋದು. ನಾವು ಅದು ಒಂದಕ್ಕೂ ಲೆಕ್ಕ ಇದ್ದೇನೆ. ಈ ಕೈ ಕಾಸಿರೋಲ್ಲ ಎತ್ತಾಗ ಎದ್ದಾಡಕ ಸುಮ್ಮ ಕಾಲ ಮಾಡ್ಕೊ ಹೋಗ್ತಾಯಿದ್ವಿ.
ಹ್ಮ್. ತಾತ, ನೀವು ಅವಾಗ ಏನೇನ್ ಬೆಳೆಗಳನ್ನ ನೀವು ಬೆಳೀತಾ ಇದ್ರಿ ನೀವು ಕೃಷಿಕರಿದ್ದೀರ?
ಆಗ ನಮ್ಮ ಅಲ್ಲಿದ್ದಾಗ, ನಮ್ಮ ಜಮೀನಲ್ಲಿದ್ದಾಗ ಗದ್ದೆ ಭತ್ತನೇ ಸುಮಾರು ಬೆಳೀತಿದ್ವು.
ಹಾ. ಹ್ಮ್
ಮುಸುಕಿನ ಜೋಳ, ಈ ಹೈಬ್ರಿಡ್ ಜೋಳ ಇವೆಲ್ಲ ಸಿಕ್ಕಾಪಟ್ಟೆ.
ಹ್ಮ್
ಆಮೇಲೆ ಗದ್ದೆಲಿ ಇದ್ರ ಭತ್ತನೇ ಬೆಳೀತಿದ್ವು ನಾವು, ನಾಟಿ ಭತ್ತನೇ.
ಹ್ಮ್
ಆಗ ಅಲ್ಲಿದ್ದಾಗ ಕಟೋಳಿದ್ದಾಗ ಕಟೋಳರು ನಾವು.
ಹ್ಮ್ ಹ್ಮ್
ಆ ಜಮೀನು ಕಳೆದ್ಬಿಟ್ಟು ಇಲ್ಲಿಗೆ ಬಂದು ಸೇರ್ಕೊಂಡು ಯಾವುದೋ ಉಪದ್ರವಕ್ಕೆ ಜಮೀನು ಕಳೆದೋಯ್ತು ಅದು.
ಹ್ಮ್
ಈಗ ಅಥವಾ ಈಚೆಗೆ ಡೌನ್ ಆಗೋದು ಜಮೀನು ಕಳೆದಿಂದ ಈಚೆಗೆ.
ಹ್ಮ್
ಆಚೆ ಜೋರಾಗೆ ಇದ್ದಿ, ಯಾವ ಕೆಲಸ ಲೆಕ್ಕ ಇಲ್ಲ.
ಹಂಗೆ ಮಾಡ್ಕೋಯ್ತಿದ್ದು ಜೀವನ.
ಹ್ಮ್.
ಈಗೆಲ್ಲ ಬರೀ ಮುಸ್ಕಾರ್ವಿ ವಸಿ.
ಹ್ಮ್.
ಜೀವ ಒಂದು ದಿನ ಹರ್ಸೋಗಿದ್ರೆ ಇನ್ನೊಂದು ದಿನ ಬರೀ ತೂಗಟ್ಟೆ.
ಹ್ಮ್.
ಆಗ ನಮ್ಮ ಮುಂದಕ್ಕೆ ಎದ್ದೇಳಕ್ಕೆ ಕಾಸಿಲ್ವಲ್ಲ, ಸುಮ್ಮನೆ ಹಂಗೆ ಬಂದು ಉಳಿಸ್ತಾ ಇರೋದು.
ಹ್ಮ್.
ಹಿಂಗೆ ಮಾಡ್ಕೊ ಕಾಲ ಕಳೀತಾ ಇದ್ವಿ.
ತಾತ, ಇವಾಗ ನೀವು ಸುಮಾರು ಎಷ್ಟು ವರ್ಷದಿಂದ ಅಂದರೆ ಕೃಷಿಕರಾಗಿದ್ದೀರಾ?
ಈ ಜಮೀನದು ಅದು ಇನ್ನೇನ 50ರಿಂದ ಮಾಡ್ತಾಯಿವಿ ಬಿಡಿ, ಮಾಡ್ತಾಯಿವಿ.
ಹ್ಮ್. 50 ವರ್ಷದಿಂದಲೂ. ನೀವು ಚಿಕ್ಕವರಾಗಿದ್ದಾಗ್ಲಿಂದಲೂ ಮಾಡ್ತಾನೆ ಬರ್ತಾ ಇದ್ದೀರ.
ಹಾಂ ಹಾಂ ಹಾಂ. ಆಗೆಲ್ಲ ದನ ಕಾಯೋದು, ಏನೋ ಆರಂಭ ಹಿಡಿಯೋ ಗಂಟ ಆರಂಭ ಹಿಡಿಯೋಗಾಯ್ತದೆ ಎಲ್ಲ ಕೆಲಸನೂ ಮಾಡೋಕ್ಕಾದಿ.
ಹ್ಮ್. ಹ್ಮ್. ಹ್ಮ್.
ದನ ಮೇಯ್ಸಕ್ಕೆ ಹೋಗ್ಬೇಕು, ಆರಂಭ ಕಟ್ಟೋದು 10 ಗಂಟೆ ಗಂಟ ಬಿಚ್ಚಾಕೋದು, ಆಮೇಲೆ ಪುನಃ ಕಾಡಿಗೆ ದನ ಹೊಡ್ಕೋಗೋದು, ದನ ಮೇಯ್ಸ್ಕೊ ಬರೋದು, ಪುನಃ ಈ ದನ ಮೇಯ್ಸ್ಕೊಂಬಂದು ನೆಮ್ಮದಿ ಇಲ್ಲ, ಊಟ ಮಾಡ್ಕೊಂಡು ಪುನಃ ಗದ್ದೆ ಕಾಲ್ಗೋಗ್ಬೇಕು ರಾತ್ರಿನಾಗ.
ಹ್ಮ್. ಹ್ಮ್.
ಇರೋ ಬಾಯದಕ್ಕೆ ಬಟ್ಟೆ ಕುಚ್ಕೊಬಾರ್ದು, ರಾತ್ರಿ ಹೊತ್ತು ಗದ್ದೆ ಕಾಲು ಕಾಯ್ಬೇಕು, ಬೆಳಗಾನ ದನೊಂದು ತಿರುಗಿಕೊಂಬಂದು ಸಣ್ಣ ಗಂಟ.
ಹ್ಮ್. ಹ್ಮ್. ನಿಮ್ಮ ಹತ್ರ ಸ್ವಂತ ಜಮೀನಿತ್ತು.
ಮೊದಲು ಆಗ ಆಗ ಆ ದುಡ್ಮ ಇತ್ತು ಅದು.
ಹ್ಮ್.
ಆಗ ಲೆಕ್ಕಕ್ಕೆ ಇದೆ ಎಷ್ಟು ಕೆಲಸ ಮಾಡಿದ್ವಿ ಜೀವನಕ.
ಹ್ಮ್. ಹ್ಮ್.
ಈಗ ಆಗಲ್ಲ, ಈಗ 2-3 ವರ್ಷದಿಂದ ಹಿಂದಾಗೋತು ಸರಿ ಇಲ್ಲ.
ಹ್ಮ್.
ಹಿಂದಾಗಿದೆ ಈಗಲೂ ಅಂದರೆ ಆ ಭೂಮಿ ತಾಯಿ ಕಳೆದ್ಮೇಲೆ ಅದು ಬಂದು ಎದ್ದು ಗೊತ್ಕತ್ತು ಎಷ್ಟೊತ್ತಿನಲ್ಲೂ ಅದ್ರ ಕಾತ್ನಿ ಉಂಟಾಯ್ತು ಈಗ.
ಹ್ಮ್. ನೀವು ಬೇರೆಯವ್ರು ಕೊಟ್ಟಿದ್ರಿಂದ ನಿಮಗೆ.
ಹಾಂ, ಅದು ಅರ್ಧ ಒಳಗೆ ನೆಟ್ಕತ್ತು.
ಹ್ಮ್. ಹ್ಮ್.
ಈಗ ಮಕ್ಕಳಿಗೆ ಬರ್ದ ಕಳ್ಕೊಂಡಲ್ಲ, ಮಕ್ಕಳಿಗೆ ಏನೂ ಇಲ್ಲವಲ್ಲ, ಸಾಯಗಂಡು ಬರೀ ಗೇಕಂಡೆ ತಿನ್ನಂಗೆ ಮಾಡಿದ್ನಲ್ಲ ನಾನು ಅವ್ರಿಗೆ.
ಹ್ಮ್. ಹ್ಮ್.
ಹಿಂಗೆ ಮಾಡ್ದಲ್ಲ ಜನ. ನಾ ಸಾಲ ತೀರ್ಸಕ್ಕೆ ನೆಮ್ಮದಿ ಮೇಲೆ ಮಾಡಿದ್ದು.
ನೀವು ಸಾಲ ಮಾಡ್ಕೊಂಡು ಜಮೀನು ಮಾರ್ಬಿಟ್ರಾ?
ಮಗಳ ಮದುವೆ ಮಾಡಿದ್ವಿ, ಮಗಳ ಮದುವೆ ಸಲುವಾಗಿ 2 ವರ್ಷ ಫಸಲು ಕೈ ಎತ್ತು.
ಹಾಂ. ಹ್ಮ್.
ಇನ್ನು ಕೊಟ್ಟವ್ರು ಈಸ್ಕೊಂಬಂದವ್ರಿಗೆ ಅವ್ರು ಒಳ್ಳೆ ತನ ಪಡಿಬೇಕು ತಾನೆ.
ಹ್ಮ್.
ಅದಕ್ಕೆ 5 ವರ್ಷ ಸೊತ್ತು ಬಿದ್ದಿರಲಿ ಅಂದ್ಬಿಟ್ಟು 5 ವರ್ಷ ಮಾಡಿದ್ವಿ ಭೋಗ್ಯವ.
ಹ್ಮ್. ಹ್ಮ್.
5 ವರ್ಷ ಮಾಡಿದ್ದು 6 ತಿಂಗಳು ತುಂಬಲಿಲ್ಲ. ಏನೇನು ಮಾಡಿದ್ರು ಅವರು ನಂಗೆ 6 ತಿಂಗಳು ಕ್ರಾಯ ಮಾಡಿಸ್ಕೊಂಡ್ರು.
ಹ್ಮ್.
ಇವೆಲ್ಲ ನಂಗೆ ಬೇಡ ಅನ್ನೋ ತನಕ ಮನ್ಸು ತಂದು ನಿಲ್ಲಿಸಿದ್ರು.
ಹ್ಮ್. ಹ್ಮ್.
ಹಿಂಗೆ ಮಾಡಿ ಜಮೀನು ಗೆದ್ಕೊಬಿಟ್ರು ಅವರು ಕಳ್ಕೊಂಡು ಈ ಥರವಾಗಿ.
ಹ್ಮ್. ಇವಾಗ ನೀವು ಬೇರೆಯವ್ರ ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಈಗ ಬೇರೆಯವ್ರದ್ದು ಬೋಗಿ ಹಾಕೊಂಡು ಅಲ್ಲಿ ಕಟ್ಬಟ್ಟ ನಾಳೆ ಬಿಡು ಅಂದ್ರೆ ಬಿಡ್ಬೇಕು.
ಹ್ಮ್. ಹ್ಮ್.
ಇದು ಅದು ಜೀವನ ಇಲ್ಲ.
ಹ್ಮ್.
ಅದೇನೋ ಅಷ್ಟ ಇಷ್ಟ ಬೆಳಕ ತಿಂತೀನಿ ಅಷ್ಟೇ.
ಈಗ ನೀವು ಇದು ಕೃಷಿಕ ಜೀವನ ಬಿಟ್ಟು ಇವಾಗ ಮನೇಲಿ ಹಸು ಕುರಿ ಆ ಥರ ಏನಾದ್ರು ಸಾಕಿದ್ದೀರಾ?
ಜನ ಇದ್ದೇ ಇರಬೇಕು ನಂಗೆ ಒಂದು ಹೊಟ್ಲಿ.
ಹಾಂ.
ಹ್ಞೂ, ಒಂಥರ ಸ ಕರಿಯಸ ಇನ್ನೇನು ಇಲ್ಲ.
ಹ್ಮ್. ಅದ್ರಲ್ಲಿ ನೀವು ಹಾಲು ಕರೆದು ಮಾರಾಟ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಹ್ಮ್.
ಹ್ಞೂ,
ತಾತ, ಹಾಗೇನೆ ಇವಾಗ ನೀವು ಇತ್ತೀಚಿನ ದಿನಗಳಲ್ಲಿ ಆಹಾರ ನೋಡಿದ್ದೀರಾ. ಮೊದಲು ನೀವು ಹಿಟ್ಟು ಸೊಪ್ಪು ಎಲ್ಲನೂ ತಿಂತಾ ಇದ್ರಿ. ಆಗಿನ ಆಹಾರ ಪದ್ಧತಿ ಹೇಗಿತ್ತು?
ನಾ ಹೇಳ್ದ್ನಲ್ಲ, ಆಗ ನಾ ಎಷ್ಟೇ ಕೆಲಸ ಮಾಡಿದ್ವಿ ಹಂಗೆ ಶಕ್ತಿ ತೋರಿಸ್ತಿತ್ತು.
ಅದ್ರ ಬಗ್ಗೆ ಹೇಳಿ ತಾತ. ಹ್ಮ್.
ಈ ಗ್ಯಾಸು ಇವೆಲ್ಲ ಬಂದು ಈಗ ಗ್ಯಾಸ್ನಲ್ಲಿ ಬೇಯಿಸ್ಕೊ ತಿನ್ನಾಗ ಅದು ಇವು ಆಹಾರ ಪಾಡು ಇರಲಿ, ಮನೆ ಹೊಲದಲ್ಲಿ ಬೆಳೆದಿರಲಿ, ಗೊಬ್ಬರದ ಪಾಡು ಇರಲಿ, ಗ್ಯಾಸೇ ಮನುಷ್ಯನ ಜೀವನ ತಿನ್ನೋದು.
ಹ್ಮ್. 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 ಮೊದಲು ಸೌದೆ ಒಲೆಯಲ್ಲಿ ಸೌದೆ.
ಸೌದ ಒಲೆಯಲ್ಲಿ ಎಲ್ಲ ಕಂಪಾಗಿ ಬೇಯಿಸಿತ್ತು, ಸೂಡಿ ತಿನ್ನೋದು.
ಹ್ಮ್.
ಇದು 5 ನಿಮಿಷಕ್ಕೆ ಇತ್ತ ತಿಂದು ನೋಡಿ ಅತ್ತಾಗ ಆಗ ಗಂಟೆ ಇಟ್ಟು ಒಂದು ಸಾಕೋಯ್ತು ಅಂದ್ಬಿಟ್ಟು ಮುದ್ದೆ ಕಟ್ಟಿಗೆ ಆಗಲ್ಗೆ ಇಕ್ಬಿಡ್ತಾರೆ.
ಹ್ಮ್.
ಅಲ್ಲಿ ನೋಡ್ಕೊಳ್ಳಿ ಅದ್ರ ಕಾವ, ಅಲ್ಲಿಗೆ ಮನುಷ್ಯನೂ ಅದು ಹಂಗೆ ತಿಂತದ ಅಂತ ಲೆಕ್ಕ ನಾ ಇಟ್ಕೊಂಡಿರೋದು.
ಹ್ಮ್. ಹಾಂ. ಹ್ಮ್. ಹ್ಮ್.
ಹಾಗೆ ಏನೇನು ಆಹಾರ ತಿಂತಿದ್ರಿ ತಾತ? ಈಗ ಹಿಟ್ಟು ಇರ್ಬೋದು, ಸೊಪ್ಪಿರ್ಬೋದು.
ಮೊದಲು ಅನ್ನ ಸೊಪ್ಪಿನಿಂದ ತಗೊಳ್ಳಿ, ಅವರ ಕಾಳಿನಿಂದ ತಗೊಳ್ಳಿ.
ಹ್ಮ್.
ಮೊದಲು ಇಟ್ಟಿಲ್ದೇನೆ ಒಂದು ವರ್ಷ ದಿವಸ ಬಡಿಸ್ತಾನ ಬಂದ್ಬಿಟ್ಟು ಆಗ ಬರೋನ್ ಕಾಲದಲ್ಲಿ ಎಲ್ಲನೂ ತಿಂದೀವಿ ಪ್ರತಿಯೊಂದು.
ಹ್ಮ್. ಹ್ಮ್.
ಈ ಬುಟ್ಟ ಸೀಟು ಅನ್ಕೊ ಬರ್ತಿತ್ತಲ್ಲ, ಮರ್ಕಿನಿ ಸೀಟು, ಅದು ಅರ್ಧ ಕೆಜಿ 1 ಕೆಜಿ ತಗೊಂಬಂದ್ರೆ ಒಬ್ರು ಸಾಕಾಗೋದು, ಒಬ್ರು ಸಾಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದು ತಗೊಂಬಂದು ಅರ್ಧ ಕೆ ಜಿನೆಲ್ಲ ಹೊಸ ದಿನ ಕಾಲ ಮಾಡೀವಿ ಹೊಟ್ಟೆಗಿಲ್ದೇನೆ.
ಹ್ಮ್. ಆಗ ಅಕ್ಕಿನೇ ಆಗ್ತಿರ್ಲಿಲ್ಲ, ಬರೀ ಹಿಟ್ಟಿನ ಮುದ್ದೆನೆ ಮಾತ್ರ ತಿಂತಾ ಇದ್ದಿದ್ದು.
ಹಾಂ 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 ಬರೀ ಹಿಟ್ಟಿನ ಮುದ್ದೆ, ಈ ಪುಡ್ನವು ಉಪ್ಪೆಸರು ಮುದ್ದೆ, ಅದು ಹೊಟ್ಟೆ ತುಂಬ ಸಿಗ್ತಿತ್ತಿಲ್ಲ ಅದು ಹೊಸ ದಿನ ಗಂಟ.
ಹ್ಮ್. ಉಪ್ಪೆಸನ್ ಖಾರ. ಹ್ಮ್.
ಹಾಂ, ಈಚೀಚೆಗೆ ಎಲ್ಲ ಉತ್ಪತ್ತಿ ಆಗೋದು ಜಮೀನಿನಲ್ಲಿ, ದರಿದ್ರ ಎಲ್ಲ ಆಗೋಯ್ತು.
ಹ್ಮ್.
ಶರೀರ ಹಂಗೆ ಕೊಂಗ್ತಿದ್ದು. 7 ಎಕರೆ ಗದ್ದ ಇವತ್ತು ಬಡೆ ಕಡದಲ್ಲ, ಈಗ ಬೊಮ್ಮನ ಕುಚ್ಚತ್ತರ ಬಾಕಿಯವ್ರು ಈಗ ಈಗಿನವರು.
ಹ್ಮ್.
7 ಎಕರೆ ಗದ್ದೆ ನಮ್ಮ ಕಾಟೋಳ್ಳಿ ಚೇರ್ಮನ್ ಅಂತಿದ್ದ ಅವ ಬಂದು ನೇಮಿಸ್ಬಿಡೋದು ನಂಗೆ. ಇದ 2 ಮೈ ಕದ್ರೋಡೋದು ತೇವ್ರಿ ಬಳ್ಬಿಟ್ಟು ಬಂದ್ಬಿಡ್ಬೇಕು ನೀನು ಅನ್ನೋದವ.
ಹ್ಮ್ ಹ್ಮ್.
ಅದು 2 ಮೈ ಕದ್ರೋಡೋದು ತೇವ್ರಿ ದಿಂಡು ಇಪ್ಪಟಿ ದಿಂಡ ನಾಲ್ಕು ಮೂಲು ಬಳ್ಕೊ ಬಂದ್ಬಿಡ್ತಿದ್ಯದ ಮಣ ಹೊಡೆದು.
ಹ್ಮ್. ಅಷ್ಟು ನೀವು ಕೆಲಸ ಮಾಡ್ತಿದ್ರಿ.
ಅಷ್ಟು ಎಷ್ಟು ಶಕ್ತಿ ಇತ್ತು ನಂಗೆ. ಎಳ್ಕೊಟ್ಟು ತಗೊಂಡು ಪುನಃ ಹೋದ್ರೆ ಅವ್ನು ಕೂಲಿ ಕೊಡ್ತಿದ್ದೆ ಇಷ್ಟಮ್ಮ ಒಬ್ಬೊಬ್ರಿಗೆ 200 250 ಆಗ ಕೂಲಿ.
ಹಾಂ ಹಾಂ. ಹ್ಮ್.
ಈ ಕೂಲಿ ಇಲ್ಲ ಮೊದಲು ಈಗಿನಾಗ. ಈಗ ನೂತನದಲ್ಲಿ ತಗೊಬರ್ತಾರೆ 800 900.
ಹ್ಮ್.
ಆಗ ಹಂಗಿಲ್ಲ, 125 ಜಾಸ್ತಿ ಒಬ್ಬೊಬ್ರಿಗೆ ಆ ಕೂಲಿ.
ಹ್ಮ್.
ನನಗೆ ಎಷ್ಟು ಕೊಡ್ತಿದ್ದ ಗೊತ್ತಿದ್ದ, ಒಂದು ಕಟ್ ಬೀಡಿ ಒಂದು ಬೆಂಕಿ ಪೆಟ್ಟಿ ಟೇಬಲ್ ಮೇಲೆ ಮಡಗಿಸಿದ.
ಹ್ಮ್.
ನಾ ಕೆಲಸ ಬಿಟ್ಬಿಟ್ಟು ಬತ್ತು ಅಂದ್ರೆ ಈಗ 500 ರೂಪಾಯಿ ಲೋಟ ತೆಗೆದು ಟೇಬಲ್ ಮೇಲೆ ಮಾಡ್ಬಿಡ್ತಿದ್ದ.
ಹ್ಮ್ ಹ್ಮ್.
ಉಸಿರು ಉಯ್ತಿದ್ದಿಲ್ಲ, ನಾನು ಉಸಿರು ಉಯ್ತಿದ್ದಿಲ್ಲ. ಇಲ್ಲ ನನ್ನ ಕೆಲಸ ನೋಡಿ ದುಡ್ಡು ಕೊಡ್ತೀನಿ.
ಹೌದು, ನೀವು ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರಿ.
ಹಾಂ ಮಾಡ್ತಿದ್ವಿ.
ಹ್ಮ್.
ಈಗ ಮಾಡುವ ಅಂದ್ರೆ ನಾನು ಅರ್ಧ ಕುಂಟನೂ ಮಾಡೋಕ್ಕಾಗಲ್ಲ.
ಹ್ಮ್.
ಸುಮ್ಮನೆ ಯಾಕೆ ಬಡ ಕುಚ್ಕೊಳ್ಳೋದು. 7 ಎಕರೆ ಲೆಕ್ಕಿದ್ರೆ ಹೊಡತಿದ್ವಿ, ಏರ್ ಕಟ್ಕೊಂಡು ಕದ ಹೊಡೆದು ಕೇಸರಿ ಎಳ್ಸಿ ಅದೇ ತೇವ್ರಿ ಬಳ್ಕೊ ಬರ್ತಿದ್ವಿ.
ಅವಾಗ ಹ್ಮ್.
ಈಗ ಅದರಲ್ಲಿ ಬರೀ ಕದ ಹೊಡತ್ನಿ ಅಷ್ಟೇ, ತೇವ್ರಿ ಎಳ್ಕೊಟ್ಟನೆ ಮುಟ್ಟಕ್ಕಾಗಲ್ಲ ಈಗ.
ಹ್ಮ್.
ಆ ಪರಿಸ್ಥಿತಿ ಈಗ ಆಗದ.
ನೀವು ಅವಾಗ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿ ನೀವು ಸಂಪಾದನೆ ಮಾಡಿದ್ದೀರ.
ಹಾಂ ಮಾಡ್ಕೊಬಂದೀನಿ, ಮಾಡಿದ್ದೀನಿ.
ಹ್ಮ್. ಹಾಗೇನೇ ತಾತ, ಇವಾಗ ಈಗಿನ ಆಹಾರ ಪದ್ಧತಿ ಬಗ್ಗೆ ಏನು ಹೇಳ್ತೀರಾ ನೀವು? ಈಗ ಮೊದಲು ಹಿಟ್ಟು ಸೊಪ್ಪು ಅಂತ ಹೇಳಿದ್ರಿ, ಆಗ ಅಷ್ಟೇ ರುಚಿಯಾಗಿರ್ತಿತ್ತು, ಶುಚಿಯಾಗಿರ್ತಿತ್ತು ಆಹಾರ.
ಆಗ ರುಚಿಯಾಗಿರ್ತಿತ್ತು ಬಿಡಿ, ಆಗಿನ ಫುಡ್ ಈಗ ಸಿಕ್ಕಲ್ಲ ಈಗ.
ಹಾ, ಈಗಿನ ಆಹಾರನು ಕೇಳಿದ್ರೆ ನೋಡಿದ್ರೆ ಅದರಲ್ಲಿ ರುಚಿನೇ ಇರೋದಿಲ್ಲ.
ಅದೇ ಇವೆಲ್ಲ ಆಗಲ್ಲ ಬಿಡಿ. ಈಗ
ಕೈಗೆ ಬೇಕಾದ ಬಾಯಿಗೆ ಬೇಕಾದೆಲ್ಲ ತಿಂತಾರೆ.
ಈ ಸೊಸೈಟಿ ಅಕ್ಕಿ ಕೊಡ್ತಾರೆ, ಆ ಗ್ಯಾಸ್ನೆಲ್ಲ ಬಿಟ್ಟು ಬೇಯಿಸ್ತಾರೆ, ಅದು ರುಚಿ ಇಲ್ಲ ಏನಿಲ್ಲ, ಬರೀ ಚಪ್ಪ.
ಹ್ಮ್. ಹ್ಮ್.
ಈ ಒಟ್ಟಿಗೆ ದೇಶ ಅಂತ ಬೇಯಿಸ್ಕೊಂಡು ತಿನ್ನೋದು ಅದ.
ಹ್ಮ್.
ಒಂಚೂರು ಖಾರ ಉಪ್ಪು ಇದ್ದರೆ ಒಳಗೆ ಹೋಗೋದು, ಇದ್ರೆ ಒಳಗೆ ಹೋಗೋದೇ ಇಲ್ಲ ಅದು ಸೊಸೈಟಿ ಅಕ್ಕಿ.
ಹ್ಮ್ ಹ್ಮ್.
ಇನ್ನೇನು ಮಾಡಿದ್ರಿ, ಮುದ್ದೆ ಮಾತ್ರ ಈಗಲಿವೆ.
ಹ್ಮ್.
ಒಂದು ಮುದ್ದೆ ಮಾಮೂಲು ಉಪ್ಪೇಸರು ಮುದ್ದೆ ಆದ್ರೆ, ಈ ಅನ್ನ ಆದ್ರೆ ನಾಲ್ಕೇ ಬಾಯಿ.
ಹ್ಮ್. ಹ್ಮ್ ಹ್ಮ್.
ಹ್ಞೂ, ನಾವು ಹೆಚ್ಚಿಗೆ ಉಣ್ಣೋದಿಲ್ಲ ಬಿಡಿ ಅನ್ನ ಮುದ್ದೆ.
ನಿಮಗೆ ಹ್ಮ್. ಮುದ್ದೆನೇ ನಿಮಗೆ ಮುಖ್ಯವಾದ ಆಹಾರ.
ಹ್ಞೂ, ಆಹಾರ.
ಹ್ಮ್.
ತಾತ, ಹಾಗೇನೆ ಇವಾಗ ನಿಮಗೆ ಯಾವ ರೀತಿ ಈಗ ಆರೋಗ್ಯ ಸಮಸ್ಯೆ ಇದೆ ನಿಮಗೆ? ಆರೋಗ್ಯ,
ನಾನೇ ಹೇಳ್ದ್ನಲ್ಲ, ಈಗ ಆಗಿನ ಆರೋಗ್ಯ ನಂಗೆ ಯಾವ ಲೆಕ್ಕಕ್ಕೂ ಇಲ್ಲ.
ಶುಗರು, BP ಆ ಥರ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಅವು ಒಂದು ಏನಾದರೂ ದೇವ್ರು ಕೊಟ್ಟಿಲ್ಲ ಒಟ್ಟಿನಲ್ಲಿ.
ಹ್ಞೂ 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 ಹ್ಞೂ
ಈಗ ಏನಾದರೂ ಸರಿ ಇಲ್ಲ, ಸ್ವಲ್ಪ ಸೇದು ಬಾದಿ ಈ ಕಾಲ ಕೈ ಹೊಡ್ತಾ ಬರ್ತಾವ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಟೈಮು ಚೆನ್ನಾಗಿ ಈಗಲೂ ಅದು ಇದು ಮಾಡಿ ಇದು ಮಾಡ್ತೀವಿಲ್ಲ.
ಹ್ಞೂ
ಈ ಕೂತ್ಕೊ ಕಲಿಯೋರ್ಗಾದ್ರೆ ಏನೂ ಬರಲ್ಲ. ನಾವು ಈಗಲೂ ಮನೇಲಿ ಒಂದು ಗಳಿಗೆ ಕೂತ್ಕೊಳ್ಳೋಕೆ ನೆಮ್ಮದಿ ಇಲ್ಲ, ಆ ಥರ ತಿರುಗ್ತೀವಲ್ಲ.
ಹ್ಞೂ
ಆಗ ರಾತ್ರಿ ಹೊತ್ತು ಸ್ವಲ್ಪ ಶರೀರಗಳು ಹಿಡಿತಾವ, ಎಲ್ಲ ನೋವು ಬಾತ್ನಿ ಬರ್ತಾವ.
ಹ್ಞೂ ನೋವು ಎಲ್ಲ ಅದಕ್ಕೇನಾದರೂ ಮಾತ್ರೆ ತಗೋತೀರಾ ಅಥವಾ ಡಾಕ್ಟ್ರ್ ಹತ್ರ ತೋರಿಸ್ತೀರಾ?
ನಾವು ಸರ್ಗೂರ್ಗೆ ಹಿಂಗೇನಾದ್ರು ಜಾಸ್ತಿ ಆದ್ರೆ ಸರ್ಗೂರ್ಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊತೀವಿ, ಮಾತ್ರೆ ತಗೊಬರ್ತೀವಿ.
ಹ್ಞೂ
ಈ ಸುಮಾರು 3 ತಿಂಗಳ ಕಾಲದಿಂದ ಎತ್ತಕ್ಕೆ ಹೋಗಿಲ್ಲ ನಿಮ್ಮೊಂದು ಹೇಳಕ್ಕಿನ.
ಹ್ಞೂ ಅದೇ ಹುಷಾರಿಲ್ದಿದ್ದಾಗ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ತೀವಿ.
ಹೋಯ್ತು ಹೋಗಿ ಇಂಜೆಕ್ಷನ್ ಮಾಡಿಸೋದು, ಮಾತ್ರೆ ತಗೊಬರೋದು.
ಹ್ಞೂ
ಈಗ ಮಾತ್ರೆ ತಗೊಂಡಿದ್ದೀನಿ ನಾನು. ಯಾವಾಗಲ ನಿನ್ನ ಮಗಳ ಮನಶಾಸ್ತ್ರದಲ್ಲಿ ಅರೇಂಜ್ಮೆಂಟ್ನಲ್ಲಿ ನಿಮ್ಮ ಅಣ್ಣ ತಗೋತಿದ್ದ, ನಿಮ್ಮ ಮಟ್ಲು ನಿನ್ನ ಹಟ್ಲು ಊಟ ಮಾಡ್ಕೊಂಡು ಬರ್ತಿದ್ದಾನು ಕೇಳಿ. ಆಗ ಇವ್ರ ಅಣ್ಣ ನಿಂತಿದ್ದಾನೆ ತಕತ್ತ, ನಿನ್ನ ಮನೇಲಿ ಊಟ ಮಾಡ್ಕೊ ಬರ್ತಿದ್ದವನ. ಆಗ ಆತ ಫೋನ್ ನಿಂತ್ಕೊಂಡು ಅದೆಂಥದ್ದು ಕೇಬಲು ಅದ್ರ ಮೇಲೆ ನಿಲ್ಸ್ಬಿಟ್ಟು ತೂಕ ಹಾಕೋದು, ಅದ್ರ ಮೇಲೆ
ಹ್ಞೂ ವೆಯ್ಟ್ ಚೆಕ್
ಚೆಕ್ ಮಾಡಿದ್ರು.
ಚೆಕ್ ಮಾಡಿ 7 ಥರದ ಮಾತ್ರೆ ಕೊಟ್ಟಾರ. ಆ ಮಾತ್ರೆ ಇನ್ನೂ ತಗೊಂಡಿಲ್ಲ ನಾನು.
ಹ್ಞೂ ಹ್ಞೂ
ಈಗ 15 ದಿನ 20 ತಿಂಗಳು ಐತೆ ನಿಂದಾಗಿ
ಸರಿ, ತಗೊಂಡ್ರೆ
ಹುಷಾರಾಗಬೇಕು ಅಂದರೆ ತಗೋಬೇಕಲ್ವ ತಾತ?
ತಗೊಂಡೀಗ ಮನೇಲಿ ಮಡ್ಕವ ಅಲ್ಲಿ
ವಾ.
ಹಾಂ ತಾತ, ಹಾಗೆ ಇವಾಗ ನೀವು ಹುಷಾರಿಲ್ದಿದ್ದಾಗ ಈಗ ಮಾತ್ರೆಗಳು ತಗೋತೀನಿ ಅಂತಂದ್ರಿ. ಆಗಿನ ಕಾಲದಲ್ಲಿ ಹುಷಾರಿಲ್ದಿದ್ದಾಗ ಏನು ಮಾಡ್ತಿದ್ರಿ?
ಏನೂ ಇಲ್ಲ, ಏನೂ ಇಲ್ಲ.
ಆರೋಗ್ಯ ತಪ್ಪಿದಾಗ ಈಗ ನೆಗಡಿ, ಕೆಮ್ಮು ಬತ್ತು, ಜ್ವರ ಬತ್ತು ಅಂತಂದರೆ?
ಈ ಅಂಗಡೀಲಿ ಅದು ಎಂತ ತಗೊಬರೋದು, ನೆಕ್ಕದು ಮಾತ್ರೆ ತಗೊಳ್ಳೋದು ಅನ್ನೋದು ಸರೋಯ್ತಿತ್ತು.
ಹ್ಞೂ ಹ್ಞೂ
ಎಷ್ಟೇ ಮಾಡ್ಕೊಬಂದ್ರು ಭೀ. ಇಲ್ಲಿ ಬಸ್ ಹೆಸರು ಅದು
ನೆನ್ಪು. ಹಾಂ.
ಅದನ್ನ ತಡೆಯದ ಅದೇ.
ಅದು ಅದು ಕಾಯಿಸೋದು, ಅದು ಕಾಯಿಸೋದು. ಅದು 2 ಗ್ಲಾಸ್ ಕುಡಿದ್ರೆ ಯಾವ ನೆಗಡಿ ಕೆಮ್ಮಲು ತಲೆನೋವು ಎಲ್ಲ ಹೊಂಟೋಯ್ತಿತ್ತು.
ಹ್ಞೂ
ಸಾಂಬಾರ್ ಸಾಮಾನು.
ಆಮೇಲೆ ಅನ್ನತ್ನಿ ಮೂಜು ಔಷಧಿ ತಗೊಂಬ ಸಾವಿರದ ಪಟ್ಟ ಅಂತ ಬಿಟ್ಬಿಟ್ಟು ಅದಕ್ಕೂ ಬಿಡ್ಲಿಲ್ಲ ಅಂದ್ರೆ ಹಿಟ್ಟನ್ನು ಮಾಡ್ಕೊ ಹಿಟ್ಟು ಮಾಡ್ತಾರಲ್ಲ, ಅದ ಬಿಸಿನೀರು ಕಾಯಿಸ್ಬಿಡೋದು ಆ ಹಿಟ್ಟಿನ ಮಡ್ಕಲೆ.
ಹ್ಞೂ
ಅದ ನಮ್ಮವ್ವ ಹಿಂಗೆ ಬಟ್ಟೆ ಈಚೆಗೆ ಬರಬಾರ್ದು, ಕಾವು ಮುಸುಗು ಅದಕ್ಕೆ ಒಸುಬಿಟ್ಟು ಇದಕ್ಕೆ ಈ ಮಡಕ್ಕ ಹಿಂಗೆ ಮುಖ ಕೊಟ್ಕ ಅಂದ್ರೆ ಏನು ಬೆವರು ಇಲ್ಲೆಲ್ಲ ಸುಮ್ಮನೆ ಅಜ್ಜೋಗೋದು ಮೈಕೈ ಇಲ್ಲ, ಹಂಗೆ ಬಂದ್ಬಿಡೋದು ಕಾವು.
ಹ್ಞೂ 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 ಹ್ಞೂ
ಹಂಗೆ ತಗೊಂಡು ಕೆಲಸ ಮಾಡ್ತಾಯಿದ್ವು. ಪುನಃ ಬೆಳಗಾಜಕ್ಕೆ ಏನು ತೋರ್ತಿದ್ದಿಲ್ಲ.
ಹ್ಞೂ
ಹಾಂ, ಆಗ ಆಸ್ಪತ್ರೆಗೆ ಹೆಚ್ಚಿಗೆ ಹೋಯ್ತಾ ಇದ್ದಿಲ್ಲ.
ರಾಗಿ ಮುದ್ದೆ ಕೆಲವೊಬ್ರು
ಅದು ಮಾಡೋದು ಇದು ಮಾಡೋದು ಅಂದ್ಕೊಂಡು
ಹ್ಞೂ
ಜ್ವರ ಬಂದ್ರ ರಾಗಿ ಮುದ್ದೆ ಮತ್ತೆ ಹುರುಳಿ ಸಾರು ಮತ್ತೆ ಇನ್ನೊಂದು ಕಟ್
ಹ್ಞೂ ಹ್ಞೂ
ಇವು ಎರಡು ಥರ
ಸಾರು ಅಂತ ಹುರುಳಿ
ಬಸ್ಸಾರು.
ಅದರಲ್ಲಿ ಬಸ್ಸಾರು ಎರಡು ಥರ ಮಾಡ್ತಿದ್ರು, ಅದರಲ್ಲಿ ಎರಡು ಥರ ಮಾಡ್ತಿದ್ರು.
ಬಸ್ಸಾರು, ಇನ್ನೊಂದು ಸಾಂಬಾರ್ ಸಾಂಬಾರು. ಅದು ಮಾಡ್ಬಿಟ್ಟು ಊಟ ಮಾಡ್ಬಿಟ್ಟು ಮಲಗ್ಬಿಟ್ರೆ ನಾವು ಬೇವರು ಮೈಯಲ್ಲೆಲ್ಲ ಹರಡ್ತಿತ್ತು.
ಹ್ಞೂ
ನೀವು ಎಂಥ ಜ್ವರ ಬರಲಿ ಏನೇ ಬರಲಿ ಅದು ಊಟ ಮಾಡಿ ಮಲಗ್ಬಿಟ್ಟು ಬೆಳಗ್ಗೆ ಗಂಟೆ ಒಂದು 2-3 ರಗ್ಗು ಹೊಸ್ಕೊಬಿಟ್ರೆ ಎಲ್ಲ ಯಾವ ಜ್ವರನೂ ಇಲ್ಲ, ಯಾವ ಕೆಮ್ಮು ಇಲ್ಲ.
ಹ್ಮ್.
ಈಗ ನೀವು ಮಾತ್ರೆ ಕೊಡ್ತೀರಿಯಾ?
ಆವತ್ತಿನ ಪದ್ಧತಿ. ಆಮೇಲೆ ಏನಂತಾನೆ, ಆಮೇಲೆ ಅದೇ ಇವ್ರು ಹೇಳಲ್ಲ, ಅದೇನೋ ಮಡ್ಕೆಲಿ ನೀರು ಕಾಯಿಸ್ಬಿಟ್ಟು ಆವಿ ತಗೊಬಿಟ್ಟು ಒಂದೆರಡು ರಗ್ಗು ಮೇಲ್ಗಡೆ ಒಸ್ಬಿಟ್ಟು ಆವಿ ತಗೊಬಿಟ್ರೆ ಎಲ್ಲ ಮೈ ಕೈ ಎಲ್ಲ ಫುಲ್ ಬೆವ್ರು ಬಂದ್ಬಿಡ್ತಿತ್ತು.
ಆವಿ ತಗೊಳ್ಳೋದು. ಹ್ಮ್. ಶೀತ ಕೆಮ್ಮು ಎಲ್ಲ ಕಡಿಮೆ ಆಗ್ತದೆ.
ಶೀತ ಕೆಮ್ಮೆಲ್ಲ ಏನಿನ್ನು ಬೆಳಿಗ್ಗೆ ಗಂಟ ಆರಾಮ್. ಅವತ್ತಿನ ಪದ್ಧತಿಲಿ ನನ್ಗೆ ಇವತ್ತಿನ ಮಟ್ಟದಲ್ಲಿ ಬಿಡಿ, ಅವತ್ತಿನ ಮಟ್ಟದಲ್ಲಿ ನನಗೆ ಒಂದು ಸ್ವಲ್ಪ ಮಾಡ್ತೀನಿ, ನಾನೇ ಮಾಡ್ತೀನಲ್ಲ, ಹಾಂ ಮಾಡ್ತೀರಲ್ಲ, ನನಗೆ ಗೊತ್ತಿತ್ತು ಅದು.
ಹೌದು, ನಿಮ್ಮ ತಾಯಿ ನಿಮ್ಮ ಮನೇಲಿ ಮಾಡ್ತಾ ಇದ್ರು. ಹ್ಮ್.
ಈಗಲೂ ನಾನು ಸಾಮಾನ್ಯ ಇದೇ ಕಂತೆಲ್ಲ ಬೇಜಾರು ಮಾಡ್ಕೋಬೇಡಿ, ನಾನು ಸಾಮಾನ್ಯ ಈ ಜ್ವರ ಚಳಿ ಬಂದು ನಾನು ಹಾಸ್ಪಿಟ್ಲಿಗೆ ಜಲ್ದಿ ಸಡನ್ಲಿ ಹೋಗಲ್ಲ.
ಹ್ಮ್.
ನಾನು ಮಾಡ್ಸೋದೇ ಇದು, ಏನು ಹೇಳಿ, ಮನೆ ಮದ್ದೆ ನಾನು ಮಾಡಿಸೋದು.
ಹೌದು, ಮೊದಲು ಮನೆ ಮದ್ದನ್ನ ಚಿಕಿತ್ಸೆ ಪಡ್ಕೊಂಡು ಆಮೇಲೆ ನಂತರ ವಾಸಿ ಆಗ್ಲಿಲ್ಲ ಅಂತಂದ್ರೆ ಡಾಕ್ಟರ್ ಹತ್ರ ಹೋಗ್ತೀರಾ?
ಅಂದರೆ ಮಾತ್ರ ಮೇಡಮ್ ರಾಗಿ ಮುದ್ದೆ, ರಾಗಿ ಮುದ್ದೆ ಹುರುಳಿಕಾಳು ಸಾಂಬಾರು.
ಹ್ಮ್. ಹೌದು.
ಆದರೆ ಎರಡು ರೀತಿ, ನೀವಾದ್ರೆ ಕಟ್ಟು ಸಾರು ಅಂತ ಈ ಸಾರು, ಒಟ್ಲಿ ಮೆಣಸಿನ್ಕಾಯಿ ಖಾರ ಹಾಕ್ಬಿಟ್ಟು ಚೆಂದಾಗಿ ಒಂದು ಸ್ವಲ್ಪ ಖಾರ ಇರಬೇಕು, ಏನು ಹೇಳಿ ಸಾಂಬಾರು ಈ ಥರ ಮಾಡಿಬಿಟ್ಟು ಮುದ್ದೆ ತಿಂದ್ಬಿಟ್ಟು ಮೇಡಮ್ ಮಲಗ್ಬಿಟ್ಟು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಮಲಗ್ಬಿಟ್ರೆ ಒಂದೆರಡು ಡ್ರಗ್ ಉಚ್ಬಿಟ್ಟು ಮಲಗ್ಬಿಟ್ರೆ ಬೆಳಿಗ್ಗೆ ಗಂಟೆ ಐತೆ.
ಹ್ಮ್. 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 ಹ್ಮ್.
ಆಮೇಲೆ 12 ಗಂಟೆ 1 ಗಂಟೆ ರಾತ್ರಿ ಫುಲ್ಲು ಮೈಕೈಲ್ಲ ಫುಲ್ ಬೆವ್ರು ಬಂದ್ಬಿಡೋದು.
ಹ್ಮ್. ಹ್ಮ್.
ಪುನಃ ಬೆಳಿಗ್ಗೆ ಗಂಟೆ ಆರಾಮು. ಮುದ್ದೆ ಇದೆಯಲ್ಲ ಭಾರಿ ಒಳ್ಳೆಯದು ಮೇಡಮ್, ಪೌಷ್ಟಿಕ.
ಹ್ಮ್. ಅದು ಒಳ್ಳೆ ಪೌಷ್ಟಿಕ ಆಹಾರ.
ಈಗ ಬಿಡಿ, ಈಗ ಅದು ಈಗ ಅದನ್ನು ಹೋಯ್ತು.
ಹ್ಮ್. ಈಗಿನ ಆಹಾರ ಪದ್ಧತಿ ಬಗ್ಗೆ ಏನ್ ಹೇಳ್ತೀರಾ?
ಈಗಿನ ಆಹಾರ ಪದ್ಧತಿ ಅಂತಂದು ಇದಿಲ್ಲ ಬಿಡಿ.
ಹ್ಮ್.
ಈಗ ಏನಾಗಿದೆ ಗೊತ್ತಾ ಮೇಡಮ್, ಈಗ ರುಚಿಸಲ್ಲ ಒಂದು, ಪೌಷ್ಟಿಕ ಆಗಿಲ್ಲ ಒಂದು.
ಏನ್ ತಿಂದ್ರೂ ರುಚಿಸಲ್ಲ, ಮತ್ತೆ ಪೌಷ್ಟಿಕವಾಗಿಲ್ಲ. ಹ್ಮ್.
ಎರಡನೇದು ಏನು ಗೊತ್ತಾ, ಈಗ ರಾಗಿ ನಾವು ಜಮೀನಿಗೆ ಹಾಕ್ತಿದ್ದೀವಿ. ಫಸ್ಟು ಇವ್ರು ಹೇಳಿದ್ರಲ್ಲ, ಆವಾಗ ದನದ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕ್ತಿರು.
ಹೌದು.
ಈಗ ಕೊಟ್ಟಿಗೆ ಗೊಬ್ಬರ ಇಲ್ಲ, ಎಲ್ಲಿದೆಯೇ ಈಗ ದನಕರು ಎಲ್ಲಿದ್ದಾವೆ ಯಾರ ಹತ್ರ?
ಹ್ಮ್.
ಈಗ ನಾನೇ ಸಪೋಸು ಈಗ ನಮ್ಮನೇಲೆ ನಾವು ನಮ್ಮ ಅಣ್ಣ ತಮ್ಮ ಜೊತೆಗಿದ್ದಾಗ ಎತ್ತುಗಳು ಹಸುಗಳು ಎಲ್ಲ ಸಾಕತ್ತೀನಿ, 4 5.
ಹ್ಮ್.
ಈಗ ಯಾವಾಗ ನಾವು ಡಿವೈಡ್ ಆದ ನಾವು ನಮ್ಮಣ್ಣ, ಇವಾಗ ಇರೋದು ನಮ್ಮ ಹತ್ರ ಒಂದೇ, ನಮ್ಮಣ್ಣ ಹತ್ರ ಇಲ್ಲವೇ ಇಲ್ಲ.
ಹ್ಮ್.
ನಾನೊಂದು ಇಟ್ಕೊಂಡಿದ್ದೀನಿ. ಯಾಕೆ ಇಟ್ಕೊಂಡಿದ್ದೀನಿ ಅಂತಂದ್ರೆ, ಇವಾಗ ನಾವು ಆ ದನ ಹಸು ಇಲ್ಲ ಅಂತಂದ್ರೆ ನಾವು ಸೋಂಬೇರಿಗಳಾಗ್ತೀವಿ ಅಲ್ವಾ.
ಹೌದು.
ಈಗ ಒಂದು ಹಸು ನಾನು ಯಾತಕ್ಕೆ ಇಟ್ಕೊಂಡಿದ್ದೀನಿ ಅಂದ್ರೆ, ಈಗ ಆ ಹಸುನ ಬಿಸಿಲಲ್ಲಿ ಬೆಂಕಿಯಲ್ಲಿ ಇಲ್ಲಿ ವಾಕ್ ಮಾಡ್ದಂಗೆ ಆಯಿತು, ಅದು ಮೇಯಿಸ್ಕೊಂಡಾಗ ನಮ್ಮ ಆರೋಗ್ಯ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್. ಚೆನ್ನಾಗಿರುತ್ತೆ.
ಅದೇ ನಾವು ಕೂತ್ಕೊಂಡು ಬಂದು ನೆರಳಲ್ಲಿ ಯಾವಾಗಲೂ ಅವ್ರ ಜೊತೆ ಇವ್ರ ಜೊತೆ ಅಲ್ಟ ಹೊಡ್ಕೊ ಕೂತ್ಕೊಂಡಾಗ ಆರೋಗ್ಯ ಕೆಡುತ್ತೆ.
ಹ್ಮ್, ನಿಜ.
ಅದಕ್ಕೆ ನಾನು ಒಂದು ಹಸು ಇಟ್ಕೊಂಡಿನಿ ಮೇಡಮ್. ಬೆಳಗ್ಗೆ ನಾನು ಎದ್ದ ತಕ್ಷಣ 5:30ಗೆ ಏಳ್ತೀನಿ, ಸುಮ್ಮನೆ ಒಂದು ರೌಂಡ್ ವಾಕು, ಪುನಃ ಹಸುಗಳು ದನಗಳೆಲ್ಲ ಹೊರಗಡೆ ಇಟ್ಕಟ್ಟಾಕ್ಬಿಟ್ಟು ಸಗಣಿಯಲ್ಲಿ ತಕ್ಕ ಹೊರಗಡೆ ಹಾಕಿ ನಮ್ಮ ಮನೆಯವ್ರು ಏಳ್ಸಿ, ಅಲ್ಲಿ ನಾವು ಡೈರಿಗೆ ಹಾಕಿದ್ರು ಹಾಕ್ತು ಹಾಕಿಲ್ಲ ಮನೆಗೆ ಮಕ್ಕಳು ಹಾಲು ಕರಿತೀನಿ, ಏಳ್ಸಿ ಎಲ್ಲ ಮಾಡಿ ಆಮೇಲಿಂದ ಎಲ್ಲ ಇದೆಲ್ಲ ಮಾಡಿ ಮುಖ ಎಲ್ಲ ಬ್ರಷ್ ಮಾಡಿ ಅನಂತರ ಒಂದೊಂದು ಟೀ ಕುಡ್ಕೊಂಡು ಮುಂದೊಂದು ಇನ್ನೇನು 9 ಗಂಟೆ ಗಂಟೆ ತಿಂಡಿ ಆದಮೇಲೆ ಹಿಂಗೆ ಏನಾದ್ರು ಕೆಲಸ ಇತ್ತಾ Saragur ಕೋಟೆ ಕೆಲಸ ಇರೋ ಹೋಗ್ತೀವಿ, ಇಲ್ಲಾಂದ್ರೆ ಜಮೀನು.
ಹ್ಮ್. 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 ಹಾಲು ಕರೀತೀರಾ? ಹ್ಮ್. ಹ್ಮ್.
ಅದನ್ನು ಹೇಳಿ ಹಸುಗಳು
ನೀವು ಎಷ್ಟು ವರ್ಷದಿಂದ ಕೃಷಿಕ ವೃತ್ತಿನ ಮಾಡ್ತಾ ಇದ್ದೀರಾ?
ಮೇಡಮ್, ನಾನು 10thವರೆಗಂಟು ಓದಿದ್ದೀನಿ, 10th ಓದಿದೆ.
ಹ್ಮ್. ಹ್ಮ್. ಹ್ಮ್.
ಇತ್ತೀಚೆಗೆ ಹೋಗೋಕ್ಕಾಗಲಿಲ್ಲ, ಏನೋ ಮನೆ ಪ್ರಾಬ್ಲಮ್ ಇದ್ದೇ ಇರ್ತಾವಲ್ಲ, ಹೋಗಲಿಲ್ಲ.
ಹ್ಮ್. ಹೌದು. ಹ್ಮ್.
ಇತ್ತೀಚೆಗೆ ಸಾಮಾನ್ಯ ನಾನು ಒಂದು 20-25 ವರ್ಷ ಅಂತ ಅನ್ಕೊಳ್ಳಿ ಅಷ್ಟೆ.
25 ವರ್ಷ ಆಗಿದೆ. 10ನೇ ಕ್ಲಾಸ್ ಓದಿದ್ದೀರಾ ಅಂತ ಅಂದ್ರಿ. ಆವಾಗ ಶಿಕ್ಷಣ ಪದ್ಧತಿ ಹೇಗಿತ್ತು? ಈಗ ಶಿಕ್ಷಣ ಹೇಗಿದೆ?
ಶಿಕ್ಷಣ ಪದ್ಧತಿ ಮೇಡಮ್ ಆವಾಗ ಬಿಡಿ ಸೂಪರು ಶಿಕ್ಷಣ ಪದ್ಧತಿ, ಈಗಲೂ ಆಗಲೂ ಭಾರಿ ವ್ಯತ್ಯಾಸ ಇದೆ.
ಹ್ಮ್.
ಅವತ್ತು ನಾವು ಇಂಗ್ಲೀಷ್ ಕಲಿಬೇಕಾರ ಒಬ್ಬರು ಮಾಸ್ಟ್ರು ರಂಗಸ್ವಾಮಿ ಅಂತ ಇರ್ತಿದ್ರು.
ಹ್ಮ್ ಹ್ಮ್.
ಅವರು ಒಂದು ಕ್ವಶನ್ ಕೇಳ್ಬಿಟ್ಟು ನಾವು ಆನ್ಸರ್ ಹೇಳಿ ಮೇಡಮ್, ಹಿಂಗೆ ಈ ಟೇಬಲ್ ಮೇಲೆ ಹಿಂಗೆ ಕೈ ಇಡ್ಸ್ಕೊತೀವ್ರಿ, ಹಿಂಗೆ ಹಿಂಗೆ ಇಸ್ಕೊಂಡು ಎಲ್ಲ ಏಟು ಬೆಳ್ಳುಗಳಿಗೂ ಬೀಳಬೇಕು ಏಟು, ಆ ಥರ ಏಟು ಹೊಡಿತಿರು.
ಹ್ಮ್. ಹ್ಮ್. ಕಲೀಲಿಲ್ಲ ಅಂತಂದ್ರೆ.
ಕಲೀಲಿಲ್ಲ ಅಂದ್ರೆ ಅದು ಕ್ವಶನ್ನು.
ಹ್ಮ್.
ಈಗ ನೀವು ಕೇಳಿದ್ರೆ ಕ್ವಶನ್, ಆ ಕ್ವಶನ್ ನಾವು ಆನ್ಸರ್ ಕೊಡಲಿಲ್ಲ ಅಂದ್ರೆ ಇವತ್ತು ಆ ಥರ ಮಾಡೋಕ್ಕದ್ದ?
ಇಲ್ಲ, ಈಗ ಯಾರು ಮಕ್ಕಳು ಹೊಡೆಯೋದಕ್ಕೇನೆ ಹೆದರ್ಕೋತಾರೆ.
ಒಂದು ಏಟು ಹೊಡೆದ್ರೆ ಈಗ ಯಾಕೆ ಹೊಂಟೈತಲ್ಲ.
ಆಮೇಲೆ ಮೇಡಮ್ ಅವತ್ತಿನ ಪದ್ಧತಿ ಯೂನಿಫಾರಮ್ಮು,
ಹ್ಮ್. ಹ್ಮ್ ಹ್ಮ್.
ವೈಟ್ ಶರ್ಟು ಖಾಕಿ ಪ್ಯಾಂಟು.
ಹ್ಮ್ ಹ್ಮ್.
ಆ ಯೂನಿಫಾರಮ್ ಹಾಕ್ಲಿಂದ ನಮ್ಮನ್ನೆಲ್ಲ ಹೊರಗಡೆ ಹಾಕ್ತಿರು. ಅವತ್ತಿಗೆ ಫುಲ್ ಕ್ಲಾಸ್ ಇಲ್ಲ. ಇವತ್ತು ಆ ರೀತಿ ಇಲ್ವಲ್ಲ. ಅವತ್ತಿನ ಶಿಕ್ಷಣನೂ ಒಂದೇ ಒಂದು ರೀತಿ ಇದೆ, ಇವತ್ತು ಒಂದು ರೀತಿ ಬಿಡಿ.
ಹ್ಮ್ ಹ್ಮ್.
ಅವತ್ತಿನ ಎಜುಕೇಷನ್ ಇಲ್ಲ ಮೇಡಮ್ ಈಗ.
ಇವತ್ತು ಏಟು ಹೊಡೆದು ಇಷ್ಟು
ಹೌದು ಹೌದು.
ಹಾಂ, ಇವತ್ತಿನ ಜನ್ರೇಷನ್ಗೆ ಇಲ್ಲ ಎಜುಕೇಷನ್.
ಬರ್ಬೇಕಾ ಈ ಸಲ.
ಹ್ಮ್ ಹ್ಮ್. ಹಾಗೇನೆ ಅವಾಗ ಶಿಕ್ಷಕರು ಸಹ ಮಕ್ಕಳ ಮೇಲೆ ಗಮನ ಕೊಟ್ಟು ಶಿಕ್ಷಣನ ಹೇಳ್ಕೊಡ್ತಿದ್ರು.
ಅಷ್ಟೇ ಮಕ್ಕಳು ಇರ್ತಿರು. ಓ
ಈಗ ಒಬ್ರು ಬಂದಿಲ್ಲ ಅಂತಂದ್ರೆ ಅವ್ರ ಮನೆಗಳಿಗೆ ಹುಡ್ಕೊಂಡು ಹೋಗಿ ಪಾಠ ಮಾಡಿರೋ ಸನ್ನಿವೇಶಗಳಿದಾವೆ.
ಅಲ್ವಾ?
ಈಗ
ಇಲ್ಲ ಬಿಡಿ, ಅವತ್ತಿನ ಸಂದರ್ಭ ತಕ್ಕಂಗೆ ಶಿಕ್ಷಣ ಹಂಗಿತ್ತು, ಇವತ್ತಿನ ಸಂದರ್ಭ ಇಲ್ಲ.
ಹ್ಮ್ ಹ್ಮ್.
ಈಗ
ನೀವು ನಿಮ್ಮ ಜಮೀನಲ್ಲಿ ಏನೇನ್ ಬೆಳೆ ಬೆಳಿತೀರಾ?
ನಾವು ಮೇಡಮ್ ನಮ್ಮ ಜಮೀನಲ್ಲಿ ಹತ್ತಿ, ರಾಗಿ, ಹೊಗೆ ಸೊಪ್ಪು ಹಾಕತ್ತೀವಿ.
ಹತ್ತಿ, ಹೊಗೆ ಸೊಪ್ಪು.
ಹೊಗೆ ಸೊಪ್ಪು ನಮ್ಮ ಜಮೀನಲ್ಲಿ.
ಹ್ಮ್. ಮಾಮೂಲಿ ಈಗ ಮನೆ ಬಳಕೆಗೆ ಬೇಕಾದ.
ಹಾಂ, ರಾಗಿ ಈಗ ಮನೆ ಬಳಕೆ ರಾಗಿ ಬೇಕೇಬೇಕು, ರಾಗಿ ಬೆಳ್ಕತ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅದೇ ಸ್ವಲ್ಪ ಹುರುಳಿ ಗಿರುಳಿ, ಅವರೆಕಾಳು ಇವೆಲ್ಲ ಮನೆ ಬಳಕೆ ಬೇಕೇಬೇಕಲ್ಲ.
ಹ್ಮ್ ಹ್ಮ್.
ತೊಗರಿ ಇವೆಲ್ಲ ಮನೆ ಬಳಕೆ
ಅದೇ ಇವಾಗ ಯಾವ್ಯಾವ ಸೀಸನ್ ಅಲ್ಲಿ ಏನೇನ್ ಬರುತ್ತೆ ಅದು ತಕ್ಕಂತೆ ಬೆಳ್ಕೊತೀರ.
ಅದ್ರ ತಕ್ಕಂಗೆ ನಾವು ಮಾಡ್ಕೊತಿದ್ದೀವಿ. ಈಗ ನೋಡಿ, ಈಗ ಹೊಗೆ ಸೊಪ್ಪೆಲ್ಲ ಮುಗೀತು, ಅದು ತಕ್ಕಾಗ ಒಂದು ಸ್ವಲ್ಪ ಹುರುಳಿ, ಒಂದು ಸ್ವಲ್ಪ ರಾಗಿ, ಒಂದು ಸ್ವಲ್ಪ ತೊಗರಿ, ಅದೇ ಆಯಾಯ ನಮ್ಮ ಸಂದರ್ಭ ತಕ್ಕಾಗ ಏನೇನು ಬೇಕು ಅದನ್ನು ನಾನು ಮಾಡ್ಕೊತಿದ್ದೀನಿ.
ಹ್ಮ್ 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 ಹ್ಮ್. ನಿಮ್ಮ ಕೆಲಸ ಕಾರ್ಯಗಳಿಗೆ ನಿಮ್ಮ ಕುಟುಂಬದವ್ರು ಹೇಗ್ ಸಹಕಾರ ನೀಡ್ತಾರೆ?
ಇಲ್ಲ, ಸಹಕಾರ ಇದೆ ಮೇಡಮ್, ನಮ್ಮ ಮನೆಯವ್ರ ಸಹಕಾರ ಇದೆ.
ಹ್ಮ್
ನಮ್ಮ ಕೆಲಸ ಬದುಕಿಗೆ ನಮ್ಮ ಮನೆಯವ್ರ ಸಹಕಾರನೂ ಇರ್ತದೆ. ನಾವು ಹೆಚ್ಚಿಗೆ ಜಾಸ್ತಿ ಲೇಬರ್ ಕಾಂಟ್ರಾಕ್ಟ್ ಏನಿಲ್ಲ.
ಹ್ಮ್ ಹ್ಮ್
ಅತಿ ಓವರ್ ಇದ್ದಿದ್ದಾಗ ಮಾತ್ರ ಲೇಬರ್ಸು ಇಲ್ಲ ನಮ್ಮ ಕೆಲಸನ ತೊಡ್ಕೊತೀವಿ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್. ಇಲ್ಲಾಂದ್ರೆ ನಿಮ್ಮ ಕೆಲಸದಲ್ಲಿ ನೀವೇ ಮಾಡ್ಕೋತೀರ.
ನಮ್ಮ ಮನೆಯವರು ತೊಡ್ಕೊತಾರೆ, ಆಯಿತಾ.
ಹಾ ಹಾ.
ನಮ್ಮಮ್ಮ ಒಬ್ಬರೇ, ನಮ್ಮಮ್ಮ ಇದೆ, ಅವ್ರಿಗೆ ವಯಸ್ಸಾಯಿತು 80.
ಹ್ಮ್ ಹ್ಮ್ ಹ್ಮ್
ಅವ್ರು ಮದ್ದು ಈ ಒಂದು 7 ವರ್ಷದಿಂದ ಆಚೆಗೆ ಅವ್ರು ಕೆಲಸ ಮಾಡ್ತಿದ್ರು.
ಹ್ಮ್ ಹ್ಮ್.
ಈಗ ಅವ್ರು ಮಾಡ್ಸಲ್ಲ. ನಾನು ಮನೇಲಿ ಸುಮ್ಮನೆ ವಾಕ್ ಮಾಡ್ಕೊಂಡು, ಯಾಕಂದ್ರೆ ಪಾಪ ಅವರು ಮೇಡಮ್ ಆ ಟೈಮಲ್ಲಿ ಮಾಡವ್ರೆ, ಅವ್ರ ಬಾಲ್ಯದಲ್ಲಿ ಕಷ್ಟಪಟ್ಟು ಮಾಡಿದ್ದಾರೆ.
ಹೌದು. ಹ್ಮ್, ಹೌದು. ಕಷ್ಟಪಟ್ಟು ಕೆಲಸ ಮಾಡಿ.
ಇವತ್ತು ನಾವು ಅವ್ರ ಪಾಪ ನಾವು ಕೆಲಸ ಮಾಡಿ ಅವ್ರು ಏನು ಸಾಕದ್ದ, ಅದಕ್ಕೆ ಅವ್ರು ನಾವು ಏನು ಇದು ಮಾಡಲ್ಲ.
ಹ್ಮ್
ನಾವು ಏನಂತಾರೆ, ನಮ್ಮ ಮಕ್ಕಳು ಅಂದರೆ ಇಬ್ಬರು ಮಕ್ಕಳು, ಒಬ್ಬರು ಸೆಕೆಂಡ್ PU ಓದ್ತಾ ಇದ್ದಾಳೆ ಇಲ್ಲಿ ಭೀಮಟ್ಗೆಯಲ್ಲಿ, ಒಬ್ಬಳು ನನ್ನ ಮಗಳು ಮಾತಾಡಲ್ಲ, ಹ್ಯಾಂಡಿಕ್ಯಾಪ್ಟ್.
ಹ್ಮ್ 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 ಹ್ಮ್.
ಅವಳು SLC pass ಆಯಿತು, ಅವಳಿಗೆ 20, ಮನೇಲಿದ್ದಾಳೆ, ಮದುವೆ ಫಿಕ್ಸ್ ಆಯಿತು ಮೇಡಮ್.
ಎಷ್ಟು ವರ್ಷ? ಹಾಗೇನೆ ಸರ್, ಇವಾಗ ನೀವು ಕೃಷಿಕ ವೃತ್ತಿ ಮಾಡ್ತಾ ಇದ್ದೀನಿ ಅಂದ್ರಲ್ಲ, ನೀವು ಏನೇನು ಸವಾಲು ಸಮಸ್ಯೆಗಳನ್ನ ಎದುರಿಸ್?
ಅಯ್ಯೋ, ಯಾವಾಗ ನಾವು ಕೃಷಿಕರಾದ್ಮೇಲೆ ಸುಮ್ಮನೆ
ಕೆಲವು ಬಾರಿ ಮಳೆಯನ್ನೇ ಅವಲಂಬಿತವಾಗಬೇಕಾಗುತ್ತೆ.
ಓ ನಿಜ ಮೇಡಮ್.
ಆಮೇಲೆ ನೀರಿನ ಸಮಸ್ಯೆ ಇರುತ್ತೆ, ಬೆಳೆಗಳು ಸರಿಯಾಗಿ
ಈಗ ಅಲ್ಲಿ ಯಥೇಚ್ಛವಾಗಿ ನಮಗೆ ಈ ಸಲ ಭಾರಿ ಮಳೆದೇ ಸಮಸ್ಯೆ.
ಹ್ಮ್
ಮಳೆ ಸ್ವಲ್ಪ ಸಲ ದಾರಿ ಕೊಟ್ಟಿಲ್ಲ.
ಹ್ಮ್
ಈಗ ಮಳೆ ಜಾಸ್ತಿ ಆಯಿತು ಮೇಡಮ್, ಕೆಲವೊಂದು ಫಸಲು ಎಲ್ಲ ಬೆಳೆ ಎಲ್ಲ ನಾಶ ಆಯಿತು.
ನಾಶ ಆಗೋಯ್ತು.
ಹತ್ತಿ ಅಂತ ಕೇಳಲೇಬೇಡಿ.
ಹ್ಮ್.
ಹತ್ತಿ ಬೆಳೆ ಹೋದ ಸರಿ ಒಂದು ಎಕರೆಗೆ 4ರಿಂದ 5 ಕ್ವಿಂಟಲ್ ಹತ್ತಿ ಬರ್ತಿತ್ತು ಮ್ಯಾಕ್ಸಿಮಮ್ ಸಿಂಪಲಾಗಂದ್ರೆ.
ಹ್ಮ್. ಹ್ಮ್.
ಈ ಸಲ ಒಂದು ಎಕರೆಗೆ 1 ಕ್ವಿಂಟಲ್ ಹತ್ತಿನ ಬೆಳೆಯೋಕ್ಕಾಗಿಲ್ಲ ನಮ್ಮಲ್ಲಿ. ಹೊಗೆ ಸೊಪ್ಪು ಅಷ್ಟೇ ಆಗಿಲ್ಲ.
ಹ್ಮ್.
ಮಳೆ ಜಾಸ್ತಿ ಆಯ್ತು ನೋಡಿ, ಅದರಿಂದ ಏನು ಈ ಸಲ ಮಳೆ ಸ್ವಲ್ಪ ಜಾಸ್ತಿ ಆಗ್ಲಿಂದ ಮೇಡಮ್ ನಮ್ಮ ರೈತರ ಜೀವನ ಸ್ವಲ್ಪ ಕಷ್ಟನೇ ಸರಿ.
ಹ್ಮ್. ಈಗ ರೈತ ದೇಶದ ಬೆನ್ನೆಲುಬು ಅಂತಾರೆ, ಆದ್ರೆ ಅವ್ರಿಗೂ ಸಹ ನಾನಾ ರೀತಿಯ ಸಮಸ್ಯೆಗಳು ಎದುರಾಗುತ್ತೆ.
ಸಮಸ್ಯೆಗಳಿದ್ದೇ ಇರ್ತವೆ
ಆದ್ರೂ ಸಹ ಅವರು ಬೆಳೆ ಬೆಳೆಯೋದನ್ನ ನಿಲ್ಸೋದಿಲ್ಲ.
ಅಲ್ವಾ,
ತಮ್ಮ ಕೆಲಸನ ತಾವು ಮಾಡ್ಕೊಂಡು ಹೋಗ್ತಿರ್ತಾರೆ.
ಹೋಗ್ತಾರೆ.
ಹ್ಮ್.
ಅದರಲ್ಲೂ ಕೆಲವೊಂದು ಮಾಡ್ತಾರೆ, ಮಾಡಿದ್ರು ಏನು ಮಾಡ ಮೇಡಮ್, ಮಳೆ ಜಾಸ್ತಿ ಆಯಿತು, ಕೆಲವೊಂದು ಫಸಲುಗಳಿಲ್ಲ.
ಹ್ಮ್.
ಆದ್ದರಿಂದ ಅದನ್ನು ನಾವು ಏನು ಮಾಡೋಕ್ಕಲ್ಲ. ಈಗ ಅದನ್ನೇ ನಾವು ನಂಬ್ಕೊಂಡಿರೋದು, ನಾವು ಅದನ್ನೇ ಏನು ಹೇಳಿ ಮಳೆನೇ ನಂಬ್ಕೊಂಡಿರೋದು. ಮಳೆ ಬಂದರೂ ಮಾಡಬೇಕು, ಬರದೇ ಇಲ್ಲ ಅಂದರೂ ಮಾಡ್ಕೊಂಡು ಹಂಗೆ ಜೀವನ ಸಾಗಿಸ್ಬೇಕು, ಅದನ್ನು ಬಿಡೋಂಗಿಲ್ಲ.
ಹ್ಮ್.
ಹಂಗಾಗಿ ಮೇಡಮ್ ಒಟ್ಲಿ ಬಿಡಿ, ಇವಾಗಿನ ಆಹಾರ ಪದ್ಧತಿಗೂ ಚಿಕ್ಕ ಎಳ ವಯಸ್ಸಿನ ಆಹಾರ ಪದ್ಧತಿಗೂ ಭಾರಿ ವ್ಯತ್ಯಾಸ ಇದೆ.
ನಿಮ್ಗೇನಾದ್ರೂ ಆರೋಗ್ಯ ಸಮಸ್ಯೆ ಇದೆಯಾ?
ನಮಗೇನಿಲ್ಲ ಮೇಡಮ್, ಸದ್ಯಕ್ಕೆ ಏನಿಲ್ಲ, ಇದ್ದೀವಿ.
ಏನಿಲ್ಲ. ಆರೋಗ್ಯವಾಗಿದ್ದೀರಾ?
ಇರ್ತದೆ ಬಿಡಿ ಮಾಮೂಲಿ, ಏನು ಹೇಳಿ ಗ್ಯಾಸ್ಟ್ರಿಕ್ಕು ಆಳಂಬುಳು ವಿದ್ಯೆ.
ಅದೇ.
ಆದ್ರೆ ಅದು ನಾವು ಅದನ್ನು ನೀವು ಹೇಳಿ ನಮ್ಮ ಇವ್ರು ಹೇಳಿದ್ರಲ್ಲ, ಅದಿದ್ರೆ ನಾವು ಇದು ಮಾಡಬೇಕು ಅಲ್ವಾ ಮೇಡಮ್.
ಹ್ಮ್.
ಇವತ್ತಿನ ಸಂದರ್ಭ ತಕ್ಕಾಗಿ ಆಹಾರ ಪದ್ಧತಿಲಿ ವ್ಯತ್ಯಾಸ. ಈಗ ನಮ್ಮ ಇವ್ರು ಹೇಳ್ದಂಗೆ ಫಸ್ಟು ನಾವು ಒಲೆಯಲ್ಲಿ ಮಾಡ್ತಿದ್ವಿ, ಒಲೆಯಲ್ಲಿ ಬೆಂಕಿಲಿಗೆ ಮಾಡ್ತಿದ್ದಾಗ ಏನು ರೋಗ ಇಲ್ಲ.
ಹ್ಮ್. ಹ್ಮ್.
ಇವಾಗ ಯಾವಾಗ ಗ್ಯಾಸ್ ಬಂತು ಎಲ್ಲ ಅಟ್ಯಾಕ್ ಮಡ್ಕೆಲ್ಲಿ ಮಾಡ್ತಿದ್ರು ಅಷ್ಟು.
ಆಗ ಮಡಿಕೆಯಲ್ಲಿ ಮಾಡ್ತಿದ್ರು, ಇವಾಗ ಸ್ಟೀಲ್ ಪಾತ್ರೆಗಳು ಇದೆಲ್ಲ ಬಂದಿದೆ.
ಈಗ ಅವ್ರು ಹೇಳ್ದಂಗೆ ನೋಡಿ, ಈಗ ಇಲ್ಲಿ 2 ನಿಮಿಷ ಅಲ್ಲಿ ಗ್ಯಾಸ್ ಹಸ್ಬಿಟ್ಟು ಇನ್ನು 7 ನಿಮಿಷ ಬರೋ ಗಂಟ ಕುಕ್ಕರಕ್ಕೆ ಹೋಗ್ಬಿಟ್ಟು ರೈಸ್ ರೆಡಿ ಅಲ್ವಾ.
ಕುಕ್ಕರಿಗೆ ಹೋಗ್ಬಿಟ್ಟು. ಹ್ಮ್.
ಈಗ ನಾವೆಲ್ಲರೂ ಹೊರಡ್ಬೇಕಂದ್ರೆ ನೀವು ಬಟ್ಟೆ ಹಾಕೊಳ್ರಿ, ಬಟ್ಟೆ ಹಾಕೊಳ್ರಿ, ರೈಸ್ ರೆಡಿ ಅಂತಾರೆ ಅಲ್ವಾ.
ಹೌದು. ಹ್ಮ್.
ಒಟ್ಲಿ ವ್ಯತ್ಯಾಸ ಫುಲ್ ಇದೆ ಮೇಡಮ್, ಆಹಾರ ಪದ್ಧತಿಲಿ ಬೇರೆ ವ್ಯತ್ಯಾಸ ಇದೆ.
ಹ್ಮ್. ಹ್ಮ್.
ಹಾಂ, ಈ ಇದರಿಂದ ನೋಡಿ, ಈಗ ಆಮೇಲೆ ಫಸ್ಟು ಗದ್ದೆ ಭತ್ತಲ್ಲಿ ಊಟ ಮಾಡ್ತಿಲ್ಲ, ಅವಾಗ ಏನೂ ಇಲ್ಲ.
ಹ್ಮ್.
ಇವು ಯಾವ ಸೊಸೈಟಿ ಸ್ಟೀಮ್ ರೈಸು ಮತ್ತು ಈ ಸೊಸೈಟಿ ಎಲ್ಲ ಬಂತಲ್ಲ ನೋಡಿ, ಈಗ BP Sugar ಆರೋಗ್ಯ ಸಮಸ್ಯೆ.
ಇವಾಗೆಲ್ಲ ಸ್ಟೀಮ್ ರೈಸು. ಹ್ಮ್. ಆರೋಗ್ಯ ಸಮಸ್ಯೆಗಳೆಲ್ಲ ಬರ್ತಾ ಇದೆ.
ಆಮೇಲೆ ಈಗ ಏನಾಗಿದೆ ಅಂದ್ರೆ ಜಾಸ್ತಿ ಮೇಡಮ್, ಈಗ ಯಾವಾಗ ಇಲ್ಲಿ ಸೊಸೈಟಿಗಳ ಅಕ್ಕಿ ಜಾಸ್ತಿ ಕೊಡಂಗ ನೋಡಿ, ಈಗ ಮುದ್ದೆ ಇಲ್ಲ ಜಾಸ್ತಿ, ಎಲ್ಲ ಬೆಳಗ್ಗೆ ಚಿತ್ರಾನ್ನ ಅಂತ ಅದಂತ ಇದಂತ, ಮತ್ತು ಮಧ್ಯಾಹ್ನ ಅದೇ, ಸಾಯಂಕಾಲ ಮಾತ್ರ ಮುದ್ದೆ.
ಹೌದು. ಹ್ಮ್.
ಮತ್ತು ಆಹಾರ ಹದಗೆಡ್ತಾನೆ ಅನ್ನೋದು ಅಲ್ವಾ. ಆಮೇಲೆ ಈಗ ನಾವು ರಾಗಿನ ಜಮೀನಿಗೆ ಹಾಕ್ತೀವಿ, ಫಸ್ಟು ದನ್ನು ಗೊಬ್ಬರ ಹಾಕ್ತೀವಿ, ಈಗ ದನ್ನು ಗೊಬ್ಬರ ಇಲ್ಲ, ಯೂರಿಯಾ DAP ಇದ್ದೇ ಇರ್ತಾವಲ್ಲ ಎಲ್ಲ, ಈ ಗೊಬ್ಬರ ಹಾಕ್ತೇವೆ, ರಾಸಾಯನಿಕ ಗೊಬ್ಬರಗಳೆಲ್ಲ ಹಾಕ್ತಾಯಿದ್ದೀವಲ್ಲ, ಆದ್ದರಿಂದ ಈ ರೋಗ ಬರ್ತಾನೆ ಅನ್ನೋದು.
ಹ್ಮ್. ಇವಾಗೆಲ್ಲ ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಾರೆ. ಹೌದು.
ಅವಾಗ ಏನೂ ಇಲ್ಲ, ದನ್ನು ಗೊಬ್ಬರ, ಸೊಪ್ಪಿನ ಸಾರು ಹೆಚ್ಚಿನ ಮಟ್ಟದಲ್ಲಿ, ಹುರುಳಿ ಸಾರು, ಕೆಲವೊಂದು
ಹ್ಮ್. ಹ್ಮ್.
ಸೊಪ್ಪುಗಳಿರ್ತಿದ್ದವು, ಅವೆಲ್ಲ ತಿಂತಿರೋ ಅವಾಗ.
ಹ್ಮ್.
ಇವಾಗ ಎಲ್ಲಿದ್ದು ಅಣ್ಣೆ ಸೊಪ್ಪು?
ಹ್ಮ್.
ನಾವು ಇವತ್ತು ಒಂದಷ್ಟು ಅಣ್ಣೆ ಸೊಪ್ಪು ತಿನ್ನಬೇಕು ಅಂದ್ರೆ ಮೇಡಮ್ ಇಡೀ ಬೆಳಗ್ಗೆಯಿಂದ ಮಧ್ಯಾಹ್ನ ಗಂಟ ಹುಡುಕ್ಬೇಕು.
ಹ್ಮ್. ಹ್ಮ್.
ಆವಾಗ
ಅವಾಗ ಹೊಲ ಜಮೀನುಗಳಲ್ಲೆಲ್ಲ ಬೆಳೀತಾ ಇತ್ತು, ಸಿಗ್ತಾ ಇತ್ತು.
ಬೆಳೀತಿತ್ತು, ಈಗಿಲ್ಲ. ಆದರೂ ನೋಡಿ ಸೊಪ್ಪಿನ ಸಾರು, ಅದೇ ಅಣ್ಣೆ ಸೊಪ್ಪಿನ ಸಾರು ಮುದ್ದೆ, ಆಮೇಲೆ ಜೊತೆಗೆ ಈ ಹಸಿಮೆಣ್ಸಿನ್ಕಾಯಿ ಖಾರ, ಅದು ಕಾಂಬಿನೇಷನ್ನು.
ಹ್ಮ್. ಹ್ಮ್. ಹೌದು.
ಒಣಮೆಣ್ಸಿನ್ಕಾಯಿಗಿಂತ ಹಸಿಮೆಣ್ಸಿನ್ಕಾಯಿ ಕಾಂಬಿನೇಷನ್.
ಹ್ಮ್. ಹ್ಮ್.
ಸೊಪ್ಪಿನ ಸಾರು, ಅಣ್ಣೆ ಸೊಪ್ಪು, ರಾಗಿ ಮುದ್ದೆ ಇವಕ್ಕೆ.
ಹೌದು.
ಆವಾಗ ಒಂದು ಮುದ್ದೆನ ತನಕ ಎರಡು ಮುದ್ದೆ ಊಟ ಮಾಡ್ತಿದ್ರು. ಈಗ
ಈಗಿನ ಆಹಾರದಲ್ಲಿ ರುಚಿ ಇಲ್ಲ.
ಇಲ್ಲ, ರುಚಿ ಇಲ್ಲ, ಟೇಸ್ಟೇ ಇಲ್ಲ. ಒಂಥರ ಏನೋ ತಿಂದಾಗ ಅಯ್ಯೋ ಏನೋ ಬಿಡಪ್ಪ ಹೊಟ್ಟೆ ತುಂಬ ಏನತ್ತೆ ಅನ್ನೋಕೆ ತಿಂತೀವಿ ಅಷ್ಟೇ.
ಹ್ಮ್.
ಆವಾಗ ಅಂಥ ರುಚಿ ಇರ್ತದೆ. ಆಮೇಲೆ ಮೇಡಮ್ ಮೊಸರು ಎಷ್ಟು ಟೇಸ್ಟ್ ಇರ್ತಿತ್ತು ಆಗ. ಇವಾಗ ಟೇಸ್ಟ್ ಎಲ್ಲಿದ್ದು? ಯಾಕಂದ್ರೆ ಅಪ್ಪಪ್ಪ ದನಗಳಿಗೂ ಅಷ್ಟೇ ಅಂಥ ಆಹಾರ ಸಿಗ್ತಾಯಿಲ್ಲ ಅವಕ್ಕೂ. ನಾವು ಈಗ ಏನು ಮಾಡ್ತೀವಿ ಅಂದ್ರೆ, ಈಗ ಒಂದು ಜೋಳ ಬಿತ್ತಿರ್ತೀವಿ ನಾವು ಮೇಯೋಕ್ಕೆ, ಆ ಜೋಳಕ್ಕೆಲ್ಲ ಯೂರಿಯಾ ಬಿತ್ತೀವಿ, ಯಾಕಂದ್ರೆ ಜಾಸ್ತಿ ಬೆಳೀಲಿ ದನಗಳು ತಿನ್ನಲಿ ಅಂತ.
ಹ್ಮ್.
ಅದೇನೈತೆ ಅದು ಸೇವಿಸ್ತ ತಿಂದಾಗ ಅದ್ರ ಆಹಾರನು ರಾಸಾಯನಿಕ ಆಯಿತು ಸೇರಿ ಸಮಸ್ಯೆ ಎಲ್ಲ ಮನೆ ಯಾವುದೇ ಒಂದು ಪ್ರಾಣಿಗಾದರೂ ಅಷ್ಟೇ ಈಗ ಆಹಾರ ಪದ್ಧತಿನೇ ಈಗ ಸಮಸ್ಯೆ.
ರಾಸಾಯನಿಕ ಸೇರಿ ಆರೋಗ್ಯ ಸಮಸ್ಯೆಗಳು ಸಹ ಬರುತ್ತೆ.
ಅಷ್ಟೊಂದು ಇಲ್ಲ ಬಿಡಿ, ಮೊದಲಷ್ಟಿಲ್ಲ. ಆಯಿತಾ
ಸರ್, ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್? ನಾವೇನು ನೀವು ನಿಮ್ಮ ಜೊತೆಗೆ ನಾವು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು.
ಹ್ಮ್. ಹ್ಮ್.
ಮತ್ತು ಅಷ್ಟೇ ಈಗ ಹೇಳಿದ್ರಲ್ಲ ನಮ್ಮ ಯಾರು ಅವರು ಎಲ್ಲರೂ ಒಳ್ಳೆಯ ಆಹಾರ ಸೇವನೆ ಮಾಡಿ ಉತ್ತಮ ಆರೋಗ್ಯವಾಗಿರಿ, ಆರೋಗ್ಯವಿರಲಿ ಅಂತ ಆಶಿಸ್ತೀವಿ ನಾವು.
ಹ್ಮ್. ಹ್ಮ್. ಬಹಳ ಸಂತೋಷ ಇಬ್ರಿಗೂ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನುಭವ ಹಂಚಿಕೆಯನ್ನು ವ್ಯಕ್ತಪಡಿಸಿದ್ದೀರಾ, ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಇಬ್ರಿಗೂ.
ಧನ್ಯವಾದಗಳು ಮೇಡಮ್. ನಿಮಗೂ ನಮ್ಮ ಜೊತೆಗೆ ಹಂಚ್ಕೊಳಕ್ಕೆ ನಿಮಗೂ ತುಂಬ ತುಂಬ ಧನ್ಯವಾದಗಳು.
ಹಾಂ, ನಮಸ್ಕಾರ.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ Nemmanahalli ಗ್ರಾಮದ ಶ್ರೀಯುತ ಸೋಮಾಚಾರಿರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವರೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.